ಅಯ್ಯಯ್ಯ, ನಿಂದೊಳೆ ಕತಿ ಆತ್ ಬಿಡ ಇದು. ಅದೇನ ಅಂತಾರಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡಿದ್ರಂತ, ಹಂಗಾತ್ ಬಿಡ ಬಾಳೆ. ನಾ ಒಂದೇನ ಹೇಳಿರ ನೀ ಒಂದೇನ ತಿಳ್ಕೊತಿಯಲ್ಲ. ನಾ ಯಾಕಂದ್ಲೇವ ನಿನಗ? ಆ ನಿನಗ ಯಾಕಂದ್ಲಿ ನಾನು? ನೀ ಏನ್ ಮಾಡಿ ಅಂತಾದ? ಮತ್ತೇನಾರ ಮಾಡಿ ಏನ ನೀನು? ನಾ ಏನ್ ಮಾಡೇನೆ ಜಲ್ಜವ? ಯಾಕ ಏನೇನ ಮಾತಾಡಕತ್ತೀಯ ನೀನು? ಆ ಹೆಂಗೈತ್ ಮೈಯಾಗ ಅಂತನ್ನೆ ನಿನಗ? ಆ ನಿನಗ ಹೆಂಗೈತೆ ಮೈಯಾಗ? ಆ ನಿನಗ ಹೆಂಗೈತೆ ಅಂತನ್ ನಾನು? ಹೌದ್ ನೋಡ, ನಿನಗ ಅಂದಿದ್ ನಾನೆ, ನಿನಗ ಅಂದಿದ್ ನಾನೆ. ಯಾಕೆ ನನಗ್ಯಾಕಂತಿ? ಆ ಎಡಗಡೆಯಿಂದ ಇದ್ದೇನ ಇವತ್ತ? ನನಗೆ ಯಾಕಂತೀಯ? ನಾ ಏನ್ ಮಾಡೇನ ಅಂತಾದ? ನನ್ ಸಸಿ ಕಲ್ಸಾಕತ್ತಿದ್ದಿಲ್ಲ ನೀನ್? ಆ ನಾನು ಎಲ್ಲ ನೋಡೇನಿ, ನನ್ ಸಸಿಗೆ ನಿಂತ್ಕೊಂಡು ಕಲ್ಸಾಕತ್ತಿದ್ದಿಲ್ಲ ಅಲ್ಲಿ, ಅದಕ್ಕ ನೋಡ್ ನಾನು. ಏನ ನಿನ್ ಸಸಿ ಕಲ್ಸಾಕತ್ತಿದ್ನಿ? ನಾ ಏನ್ ಕಲ್ಸಾಕತ್ತಿದ್ನಿ? ಆ ನಿಂತ್ಕೊಂಡ್ ಮಾತಾಡ್ರ ಕಲಿಸ್ತಂಗನ ಅದ? ಏನ ನಿನ್ ಸಸಿ ಹಾದ್ ಹೊಂಟಿದ್ಲು, ಮಾತಾಡ್ಸಿಳು ಅಕ್ಕಾರ ಅಂತೇಳಿ ಮಾತಾಡಿ ನಾನು ಅಷ್ಟ. ನಾ ಎದ ಕಲ್ಸಕ್ ಹೋಗ್ಲಿ ನಿನ್ ಸಸಿಗೆ? ನೀನು ರಗಡ ಮಂದಿ ಕೂಡ ನಿಂತ್ ಮಾತಾಡ್ತಿರ್ತಿ. ನಾವ್ ಹಂಗಂದ್ರ ನೀ ಕಲ್ಸಾಕತ್ತಿದ್ದೆ ಅಂತೇಳಿ ಎದಕ್ ಮಾತಾಡ್ತೀಯ? ನಾ ಏನ್ ಕಲ್ಸೆ ನಿನ್ ಸಸಿಗೆ? ಯಾಕೆ ಹೇಳಿ ನಿನಗ ಕಲ್ಸ್ಯಾಳ ಅಂತೇಳಿ? ಅಯ್ಯಯ್ಯ, ನನಗೆ ಗೊತ್ತೇ ತಗೋ ಎಲ್ಲ, ಯಾರೇನ್ ಹೇಳ್ಬೇಕಾಗಿಲ್ಲ. ನಿನ್ ಬುದ್ಧಿ ಅಂತದನ್ನೋದು ನನಗ ಗೊತ್ತೈತಿ. ನೋಡ್ತೇನೆ ನಾನು ನೀ ಎಂತ ಸಸಿ ತರ್ತೀಯ ಅಂತೇಳಿ. ಅಯ್ಯಯ್ಯ, ನೋಡಂತ ಹೇಳು ಎಂತ ಸಸಿ ತರ್ತಾನೆ ಅಂತೇಳಿ. ಇಲ್ಲೇ ಇರ್ತೀಯಲ್ಲ ಊರಾಗ, ನೋಡಂತೆ. ಚಲೋ ಹುಡುಗಿನ ಹುಡುಕಿ ದಾಮ್ ಧೂಮ್ ಅಂತೇಳಿ ಮದ್ವಿ ಮಾಡ್ತಾನೆ ನನ್ನ ಮಗಗ್, ನೋಡಂತೆ ನನ್ನ ಸಸಿ ಎಂತಾಕಿರ್ತಾಳ ಅಂತೇಳಿ. ನೋಡ್ತಾನೆ ನೋಡ್ತಾನೆ, ನೀ ಹುಡುಗಿ ಹುಡುಕ್ತೀಯ, ನಾವು ಹುಡ್ಕೊಂಡ್ ಬರ್ತಾನ ನೋಡುನಂತ. ಇಲ್ಲೇ ಇರ್ತಾನಲ್ಲ ಇದ ಊರಾಗ, ನಾ ಏನ್ ಎಲ್ಲಿ ಹೋಗುದಿಲ್ಲ, ಇಲ್ಲೇ ಇರ್ತಾನೆ ನೋಡ್ತಾನೆ ನಿಮ್ದು. ಅಯ್ಯ, ನಿನ್ ಮಗ ಒಬ್ಬ ಹುಡುಗಿ ಮಾಡ್ಕೊಂಡ್ ಬಂದಾನಂದ್ರ ಎಲ್ಲಾರ ಮಕ್ಕಳು ಹಂಗ ಇರುದಿಲ್ಲ. ನನ್ನ ಮಗ ನಾ ಹೇಳಿದ್ದು ಮೀರುದಿಲ್ಲ. ನಾ ಗೆರಿ ಹಾಕಿರ ದಾಟುದಿಲ್ಲ ಅವ. ನಾ ತೋರಿಸಿದ ಹುಡುಗಿನ ಮದ್ವಿ ಅಕ್ಕನವ. ನಾ ಹುಡುಗಿ ತೋರಿಸಿ ಹುಡುಗಿ ಕೊಳ್ಳಿಕ್ ತಾಳಿ ಕಟ್ಟಪ್ಪ ಅಂದ್ರ ಕಟ್ಟತಾನವ. ಹಂಗದ ನನ್ನ ಮಗ, ಗೊತ್ತನ್ನ ನಿನಗ? ಹ್ಮ್, ಗೊತ್ತು ಗೊತ್ತು, ನೋಡುನಂತ. ನೀ ತೋರಿಸಿದ್ದಕ್ಕನೇ ನಾವ ಮಾಡ್ಕೊಂಡ್ ಬರ್ತಾನಂತ ನೋಡುನು. ಕನಿಗೆ ಮುಗಿಗೇನು ದೂರಿಲ್ಲ, ಇದ ಊರಾಗ ಇರ್ತಾನೆ, ನಾನು ನೋಡ್ತಾನಂತ. ನೋಡಂತ ಹೇಳು, ನೋಡಂತೆ ಕರಿತೇನೆ ನಾನು ಮದ್ವಿಗೆ. ಮದ್ವಿ ಮಾಡ ಮುಂದೆ ಕರಿತೇನಿ, ಬಂದು ಊಟ ಮಾಡ್ಕೊಂಡು ಹೋಗಂತೆ. ನೋಡಂತೆ, ಕಣ್ಣು ತುಂಬಾ ನೋಡಂತೆ. ಏ ನಮಗ್ ಬ್ಯಾರೆ ಹಾರೇನೇ ಇಲ್ಲ, ಈಕಿ ಒಬ್ಬಕ್ಕೆ ಸೊಸಿ ಅದಾಳು, ಈಕಿ ಕಲಿಸ್ಬಿಡ್ತೇವೆ ನಾವು. ನೀವಿಬ್ರು ಅತ್ತೆ ಸೊಸ್ತಾರ ಕಿತ್ತಾಡ್ತೀರಿ, ಮತ್ತೆ ಹೇಳಕ್ ಬಂದಾಳಿ ಕಲಿಸ್ತಾರ ನನ್ನ ಸೊಸಿಗೆ ಅಂತೇಳಿ. ಮಗ ಹೋಗು, ನಿನ್ ಸೊಸಿಗೆ ಯಾರು ಕಲಿಸ್ಬೇಕು? ನೀನು ಬುದ್ಧಿ ಅದ ಅಂತದ ಮಂದಿ ಸೊಸಿ ಕಲ್ಸುದದು ನಾವೇನ್ ನೋಡಿಲ್ಲನ ನೀ ಮಂದಿ ಸೊಸಿ ಕಲ್ಸುದನ? ಹ್ಮ್, ನಾ ಯಾರು ಸೊಸ್ತಾರೆ ಕಲ್ಸೇನಿ? ಯಾವಾಗ ನೋಡಿ ನೀನು? ನಾ ಏನು ಅಂತ ಕೆಲಸ ಮಾಡಕ್ ಹೋಗುದಿಲ್ಲ. ಏ ಹೋಗ್ಲಿ ಬಿಡ್ರಿ, ಇವ ಎದಕ್ ಜಗಳ ಮಾಡಕತ್ತೀರಿ? ಹೋಗ್ಲಿ ಬಿಡ್ರಿ ನಾಗವಕ್ಕ, ಹೋಗ್ಲಿ ಬಿಡು. ಮಾತಿ ಮಾತ್ ಹಂಗದು ಜಗಳ ಮಾತು ದೊಡ್ಡದಕತಿ, ಹೋಗ್ಲಿ ಬಿಡ್ರಿ ಈಗ. ಮತ್ ನೋಡಾಗಿರ್ಜವ ಹೆಂಗ್ ಮಾತಾಡ್ತಾಳಕಿ? ಹಾ, ಬಾಯಿಗೆ ಬಂದಂಗ ಮಾತಾಡ್ತಾಳ ಈಕೆ. ಏನ್ ಈಕಿ ಸೊಸಿ ಒಬ್ಬಾಕೆ ಅದಾಳು, ತ್ರಿಪುರ ಸುಂದ್ರಿ ಈಕಿ ಸೊಸಿ, ನಾವು ಕಲ್ಸೇ ಬಿಡ್ತೇವೆ ಆಕಿಗೆ. ಹ್ಮ್ ಹೌದು, ನನ್ ಸೊಸಿ ತ್ರಿಪುರ ಸುಂದ್ರೆ. ನೋಡು ನಾಳೆ ನೀ ಎಂತ ಸೊಸಿ ಹುಡುಕ್ತೀಯ ಅಂತೇಳಿ. ಹುಡುಕ್ತಾನೆ ಹುಡುಕ್ತಾನೆ, ನೋಡಂತೆ ಎಂತ ಸೊಸಿ ಹುಡುಕ್ತಾನೆ ಅಂತೇಳಿ. ಸಾಕ್ ಬಿಡ್ರಿ ಇವ, ಇನ್ನು ಎದಕ್ಕೆ ಎಷ್ಟು ಜಗಳ ಮಾಡತ್ತೀರಿ? ಹೋಗ್ಲಿ ಬಿಡ್ರಿ. ನಾಗವಕ್ಕ ನಿನ್ ಕೊಡ ತುಂಬ್ತ ನೋಡು. ಮಾಡುದಿಲ್ಲ ಅನಾಚಾರ ಮತ್ ಮನಿ ಮುಂದ್ ಬೃಂದಾವನ ಅನ್ನಾರಂಗ ತಾನ ಮಂದಿ ಸುಸ್ತಾರೆ ಕಲಿಸ್ಕೊಂತ ಅಡ್ಡಾಡ್ತಾಳು. ಮತ್ ನನಗೆ ಹೇಳಕ್ ಬಂದ ಬಿಡಾಡಿ. ಹುಡುಕ್ತಾನೆ ಹುಡುಕ್ತಾನೆ, ಎಂತ ಸಸಿ ಹುಡುಕ್ತಾನಂದ್ರ ಹೊಟ್ಟಿ ಹುರ್ಕೋಬೇಕಿಕಿ, ಅಂತ ಸಸಿನ ಹುಡುಕ್ತಾನೆ. ಹೋಗ ಬಿಡಾಡಿ ಹೋಗ, ಕಲ್ಸಾಕತ್ತಾಳಲ್ಲಿ ನಿಂತ್ಕೊಂಡು ನನ್ನ ಸೊಸಿಗೆ ಹಂಗಾತ್ ಹಿಂಗಾತ್ ಅಂತೇಳಿ. ನೋಡ್ತಾನೆ ನಾನು ಎಂತ ಸಸಿ ಹುಡುಕ್ತೀಯ ಅಂತೇಳಿ. ಇನ್ನಟ್ ನಿಂತಿದ್ರೆ ಮಾಡ್ತೀನಿ ಬಾ ನೀನು. ಕೊಡ ತುಂಬೈತಂತೇಳಿ ತಗೊಂಡಕ್ಕೆ ಓಡೋದಿ ಸಿಗ ನನ್ನ ಕೈಯಾಗ ಇನ್ನೊಮ್ಮೆ ಐತ್ ನಿನಗ.
ನಾಲ್ಕು ದಿನದ ಒಗ್ಯಾನದವು ಕೆರೆಯಾಗ ಯಾರು ಇಲ್ಲ, ಆರಾಮ್ ಮಕ್ಕೊಂಡು ಹೋಗುನ್ವಾ ಯವ್ವ. ಮನ್ಯಾಗ ಒಗಿಬೇಕಂದ್ರ ನೀರ ಸಾಲದಿಲ್ಲ. ನಾಲ್ಕು ದಿನ ಆತ್ ಗುಂಪಿ ಗೂಡಿಸಿ ಇಡಾಕತ್ತಿ, ಒಕ್ಕೊಂಡು ಹೋದ್ರ ಆತತ್ ಬಂದನಿ. ಚಲೋ ಆತ. ಕೆರೆಯಾಗ ಒಂದು ಯಾರು ಇಲ್ಲ, ಯಾರ ಪಾಳೆ ಹಾಕಿರ್ತಾರ ಅಂತ ಮಾಡಿದ್ನಿ, ಯಾರು ಇಲ್ಲ, ಒಬ್ಬಕೆದನಿ. ಬಡ ಬಡ ಸ್ವಚ್ಛಗೆ ಒಕ್ಕೊಂಡು ಹೋದ್ರ ಆತ ಅರ್ಬಿಗಳು.
ಈ ನಾವಲ್ಲೇ ಬಂದ ಬಿಟ್ಟಾಳಲ್ಲ ಸುನಂದ. ನಾನು ಕೆರೆಯಾಗ ಯಾರು ಇರುದಿಲ್ಲ, ಒಕ್ಕೊಂಡು ಹೋದ್ರ ಆತಂತೇಳಿ ಅರ್ಬಿ ತಗೊಂಬನ್ನಿ. ಈಕೆನ್ ದೊಡ್ಡದೊಂದು ಬುಟ್ಟಿನ ತಗೊಂಬಂದಾಳು. ಎಂಟು ದಿನ ಕೂಡಿಸಿಟ್ಟಿದ್ಲೆ ಇವಾಗೇನ? ಈಕಿವಾಗು ಮಠ ನಿಂತು ನಾ ಒಕ್ಕೊಂಡು ಹೋಗುಟ್ಲೆ ಮುಗಿತು ಕತಿ. ಸುನಂದ ಬಾಳ ತಾತ್ನ ಬಂದು ಈಗ ಬಂದೆ.
ಈಗ ಬನ್ನಿ ಬಾರ ರತ್ನವಕ್, ನಾನು ಇದೇ ಇನ್ನ ಬಂದು ಬುಟ್ಟಿ ಇಳಿವಿನಿ, ನೀ ಬಂದಿ ನೋಡು.
ಹೌದನ? ಬಾಳದವನ ಅರಿಬಿ ಬಾಳ ತಕ್ಕವನ.
ಹೂನ ರತ್ನವಕ್ಕ, ಅದಾವ ನಾಲ್ಕು ದಿನ ಆತಿವ ಒಗದೇ ಇಲ್ಲ, ಗುಂಪಿ ಗೂಡಿಸಿಟ್ಟ ನಾನು. ಅಲ್ಲೇ ಒಗಿಬೇಕ, ನೀ ನೀರೊಂದ್ ಚಂದಗೆ ಬಿಡ್ಲಿಲ್ಲಲ್ಲಿವ, ಬಳಸಾಕ ಸಾಲುದಿಲ್ಲ, ಇನ್ನೆಲ್ಲಿ ಒಕ್ಕೊಂತ ಕುಂದ್ರದಂತೇಳಿ ತಗೊಂಬಂದ್ ನೋಡಿ ಕೆರೆ ಕಡೆ.
ನೀವ ನಾನು ಅದಕ್ಕೆ ತಗೊಂಬಂದು ನಾನು ಎರಡು ದಿನ ದರ್ಬಿ ಇಟ್ಟಿದ್ನ್ಯಾ, ಒಗಿಬೇಕಂತೇಳಿ ನಡದಾರಿ ನೋಡಿ ನೀವ. ಅವೇನ್ ಬಿಡ್ಲೇ ಇಲ್ಲ, ಮತ್ತಿನ್ನು ಸಂಜೆ ಆಗ್ಬಿಡ್ತಾನು. ಸಂಜೆ ಮುಂದೆ ಎಲ್ಲಿ ಒಕ್ಕೊಂತ ಕುಂದ್ರು ದೇವ, ಹೊತ್ತಾಗಿ ಕತ್ತಲ್ದಾಗ ಹಸನಾಗುದಿಲ್ಲ ಬಿಡುದಿಲ್ಲ, ಸೊಳ್ಳೆ ಒಂದು ಕಡಿತಾವು. ಅದಕ್ಕಂತ ಈಗ ಒಂದ್ ಸ್ವಲ್ಪ ಬಿಸಿಲೈತಿ, ಒಕ್ಕೊಂಡು ಹೋದ್ರಾತಂತೇಳಿ ಬನ್ನಿ ನೋಡ್ ನಾನು.
ಯಾರ ಬಂದ್ ನಿಂತ ಬಿಟ್ಟಾರಲ್ಲ ಇವ ಪಾಳೆ ಹಾಕೊಂಡು. ಒಂದಿನ ಖಾಲಿ ಇರುದಿಲ್ಲ ನೋಡಿದ್ ಕೆರಿ, ಬಂದಾಗ ಒಂದ್ ಪಾಳೆ ಹಾಕಿ ನಿಂತ ಬಿಟ್ಟಿರ್ತಾರ ಬಿಡಾಡ್ಯಾರ. ಏನ್ ಇದನ್ನ ಮಾಡ್ತಾರ ಕೆಲಸ, ಮತ್ತೇನಾರ ಬ್ಯಾರೆ ಏನಾರ ಇರ್ತತೆ ಇಲ್ಲಿ ಹೋಗ್ ದಂಧೆಗ, ಬರೀ ಅರ್ಬಿ ಹೋಗಿದ್ ಒಂದ ಮಾಡ್ತಾರ ಅಣ್ಣಾರಂಗ ಬಂದ್ ನಿಂತ ಬಿಟ್ಟಿರ್ತಾವ ನೋಡು. ಅಯ್ಯ ಸುನಂದವ ರತ್ನವ, ನೀವಿಬ್ರು ಬಂದಿರೇನ ಅರ್ಬಿ ಹೋಗ್ಯಾಕ? ಸುನಂದವ ಸರಿ ಆಯ್ತಾಗ ಒಂದಿಟ ನಾವ್ ಹಾಕೊಂಡ್ ಹೊಕ್ಕನಿ. ಯಾಕ ಜಲ್ಜವ, ನಾ ಒಗ್ಯಾಕತ್ತ ಕಲ್ಲನ? ಹಾ, ನಾ ಏನ್ ಡ್ಯಾನ್ಸ್ ಮಾಡಕತ್ತನ ಮತ್ತ? ನಾನು ಅರ್ಬಿನ ಒಗ್ಯಾಕತ್ತಂತ ತಡಿಯವ.
ಇವ ಸುನಂದ ನಾದ್ಗುಟ್ಲೆ ನಂದೈತ್ವಾ ಪಾಳೆ. ಆಕೆ ಹಿಂದಿಂದನ ಬಂದ ನಾನು, ಆಕೆ ಬಂದು ಬುಟ್ಟಿ ಇಟ್ಲು ನಾ ಬಂದನಿ. ಆಕೆ ದಾದ್ಗುಟ್ಲೆ ನಾ ಒಕ್ಕೋತನ ಜಲ್ಜವ.
ಅಯ್ಯಯ್ಯ, ಒಂದ್ ದಿವಸ ಅರಿವದ ಸರಿ ರೇವ ನಾನು. ನೀವಿಬ್ರು ನೋಡ್ದ ದೊಡ್ಡ ದೊಡ್ಡ ಬುಟ್ಟಿ ತುಂಬ್ಕೊಂಡ್ ಬಂದಿರುವ, ಎಂಟು ದಿನ ಕುಡ್ಸಿರ ನಾನು ಎಂಟು ದಿನದ ಕುಡ್ಸಿರ ಅರ್ಬಿ ಅಟ್ಟುಕೊಂಡು ಅರಿವಾಗ ಮಟ್ಟ ಕುಂದ್ರಲೇನ ನಾನು? ನಾನು ನಾಲ್ಕು ಅರಿ ಬದಾವು. ನನ್ನ ಮಗನು ಒಂದ್ ಎರಡು ಜೀನ್ಸ್ ಪ್ಯಾಂಟು, ಒಂದ್ ನಾಲ್ಕು ಇವು ಅಂಗಿ ಅಟ್ಟವ, ಮತ್ತೇನಿಲ್ಲ ಬಾಳ. ಸರಿ ಸರಿ, ಒಂದಿಟ ಒಕ್ಕೊಂಡು ಹೊಕ್ಕನ್ ನಾನು. ನಿಮ್ಮ ನೋಡ್ರಲ್ದ ಎಟ್ಟುಕೊಂಡು ಅರಿ ಬದಾವೇವ, ಒಂದ್ ಎಂಟು ದಿನದ ಕುಡ್ಸಿರನ ಎದಕ್ ಗುಂಪಿ ಹಾಕಿರೇವ, ಆಗ ಒಗದಕ್ಕ ಆಗುದಿಲ್ಲ. ನಾನು ಒಂದ್ ನಾಲ್ಕು ಅದಾವೇವ, ಸೈಡ್ ಸರಿ ಇತ್ತಾಗ ನಾ ಒಕ್ಕೊಂಡು ಹೊಕ್ಕೇನ್. ಬಿಸಿಲಿಗೆ ಆರ್ತ ಮತ್ತೆ ಹೋಗಿ ಒಗದ್ ಹಾಕಿ ಅಂದ್ರೆ ಮನ್ಯಾಗ ಹಾರೈತಲ್ದ ಕೆಲಸ ಹಂಗ ಬಿಟ್ಟು ಬಂದನಿ, ಒಗದ್ ಹಾಕಿ ಒಣಗಿಸಿರಾತ ಬಿಸಿಲೈತಿ ಈಗ ಅಂತೇಳಿ. ಸರಿ ಸರಿ, ಒಂದಿಟ ಕುಂದ್ರಿಲ್ ಮಾತಾಡ್ಕೊಂತ, ನಾ ಒಕ್ಕೊಂಡು ಹೊಕ್ಕನಿ. ಅಯ್ಯೋ ಇದಂತ ಮಾತ ಜಲ್ಜವ, ಯಾಕೆವ ನಮಗೂ ಹರೈತೇವ, ನಾವು ಬಿಟ್ಟು ಬಂದೇವ ಹಂಗ ಕೆಲಸ ಎಲ್ಲಾನು. ಮೊದ್ಲು ಬಂದಾರು ನಾವು ಎಂಟು ದಿನದ ದೂರ ಇರ್ವಲ್ದು, ನಾಲ್ಕು ದಿನದ ದೂರ ಇರ್ವಲ್ದು, ಮೊದ್ಲು ಬಂದೇವ ನಾವು ಒಕ್ಕೋತೇವಿ. ನೀನ ಕುಂತ್ ಬಿಡು ಮಾತಾಡ್ಕೊಂತ, ನಾವು ಒಗಿ ಮಟ ನಮ್ ಕೂಡ ಮಾತಾಡ್ಬೇಕಂದ್ರ ನಾವು ಮಾತಾಡ್ಕೊಂತ ನಾವು ಒಗಿತೀವಿ. ನೀ ಏನು ಸೈಡಿಗೆ ಸರಿ ನಾವು ಒಕ್ಕೊಂಡು ಹೊಕ್ಕೇನಂತಿಯಲ್ಲ, ನಾವು ಮೊದ್ಲು ಬಂದೇವ ಬಿಡುದಿಲ್ಲ ನಾ ಕಲ್ಲು. ಈ ಹೆಂಗ್ ಮಾಡ್ತೀಯಲ್ಲ ಇವ, ಒಂದ್ ನಾಲ್ಕು ಅರಿವದಾವು ಒಕ್ಕೊಂಡು ಹೊಕ್ಕನ್ ಸೈಡಿಗೆ ಸರಿ ಅಂದ್ರೆ ಹೆಂಗ್ ಮಾಡ್ತೀಯಲ್ಲ? ಇಷ್ಟು ಕೊಂಡು ಅರಿವಿ ತಂದಿವ ನೀ ಗಂಟು ಕಟ್ಕೊಂಡು ಆ ಒಗಿ ಮಟ ಕುಂದ್ರಬೇಕನ ನಾನು? ನಿನ್ನ ಒಟ್ಟು ಆಗೋ ಮಟ ಅಂದ್ರ ಸಂಜೆ ಕತೇವ. ಸೈಡ್ ಸರಿ ಒಂದಿಟ್ಟು ಒಂದ್ ಎರಡು ಪ್ಯಾಂಟು ಒಂದ್ ನಾಲ್ಕು ಹಂಗೆ ಅದಾವ, ನಾನು ತಿಕ್ಕೊಂಡು ಹೊಕ್ಕನ್ ಹೆಂಗ್ಯಾಕ್ ಮಾಡ್ತಿ? ಅಯ್ಯ ಹಂಗ್ಯಾಕ್ ಮಾಡ್ತೀಯ? ಇಂಥ ಮಾತೆಲ್ಲ ಬೇಡವ. ನೀನ ಮೊದ್ಲು ಬಂದು ಕಾಲ್ ಹಿಡ್ಕೊಂಡಿದ್ದೆ ಅಂದ್ರೆ ನೀನ ಬಿಡ್ತಿದ್ದಿಲ್ ತಗೋ. ಈಗೊಮ್ಮೆ ಹಿಂದ್ಕೊಮ್ಮೆ ನಾನು ಒಂದ ಅಂದ್ರೆ ಒಂದ್ ಸೀರೆ ತಂದಿದ್ನಿ, ಆ ನೀನು ಎಟ್ಟುಕೊಂಡಿದ್ದು ಇದೊಂದ್ ಸೀರೆ ತಿಕ್ಕೊಂಡು ಹೋಕೇನ್ ಸರಿ ಅಂದ್ರೆ ಕಾಲ್ ಬಿಟ್ಟಿದ್ದಿಲ್ಲ ಎಲ್ಲೆಲ್ಲೇ. ನನಗೆ ನೆನಪಿಲ್ಲ ಅಂತ ಮಾಡಿ, ನನಗೂ ಎಲ್ಲ ನೆನಪೈತಿ, ನಾ ಬಿಡುದಿಲ್ವಾ ಕಲ್ಲು. ನನ್ನ ಒಟ್ಟು ಅರಿವಾಗೋ ಮಟ ನಾ ಯಾರಿಗೆ ಬಿಡುದಿಲ್ ಬಿಡು.
ಆಕಿ ಆದ್ಗುಟ್ಲೆ ನಾ ಒಕ್ಕೋತನವ ಜಲ್ಜವ. ಹ್ಞೂ, ಆಕಿ ಮೊದ್ಲ ಬಾಳದವ, ಆಕಿ ಆದ್ಗುಟ್ಲೆ ನಾನು ಬಾಳದವ. ನಾನು ಎರಡು ಮೂರು ದಿನ ದರ್ಬಿಟ್ಟನ್ವ, ನಾನು ಬಿಡುದಿಲ್ ಬಿಡು, ನಾ ಒಕ್ಕೋತೇನಿ.
ಅಯ್ಯಯ್ಯ ಬಾರಿ ಆತ್ ಬಿಡ ಇದು. ಇದನ್ ಕರಿದು ಹಿಡಿದಿರೇನ ಕಲ್ಲು? ಆ ಊರ್ ತನ್ನದ್ದಿದು ಎಲ್ಲಾರು ಒಕ್ಕೋಬೋದಿಲ್ಲಿ. ನಂದ್ ಪಾಳೆ ಆತ್ ನಿಂದ್ ಪಾಳೆ ಆತ್ ಅಂತ ಹೇಳಿ ನೀವು ಚಕಡ್ಗಟ್ಲೆ ಅರಿವಿ ತಂದು ಇಟ್ಕೊಂಡು ಪಾಳೆ ಹಚ್ಕೊಂಡ್ ಕುಂತ್ರ ನಾವೇನ್ ಮಾಡ್ಬೇಕು? ಇಸಿ ಅರಿಬಿದ್ದಾರ ಏನ್ ಹೆಸರು ಬರ್ದಿರ ಕಲ್ಲಿನ ಮೇಲೆ ನಮ್ಮದಂತೇಳಿ. ಹಾ ಒಂದೆರಡು ಪ್ಯಾಂಟ್ ಅದಾವು ಒಕ್ಕೊಂಡು ಹೋಗ್ಕೊಂಡು ಸರಿ ಅಂದ್ರೆ ಹೆಂಗ್ ಮಾಡ್ತಾರ ನೋಡು. ಚಕಡ್ಗಟ್ಲೆ ಅರ್ಬಿ ತಂದು ಇಟ್ಕೊಂಡು ಕುಂತಾರಿಲ್ಲೇ ಇವ್ರು ಆಗು ಮಟ್ಟ ಕುಂದ್ರಬೇಕಂತ ಮಕ ಮಕ ನೋಡ್ಕೊಂತ ಇವ್ರದ್ದು. ಅಯ್ಯಯ್ಯ ಬಾರಿ ಬಿಡ ನಿಂದು. ನೀ ಬರ್ದಿ ನಂಗ ಹೆಸರು ಇದ್ರ ಮೇಲೆ ಎಲ್ಲಾರ್ದು ಅಂದ್ಮೇಲೆ ಎಲ್ಲಾರ್ದು ನಮ್ದು, ನಿಂದೊಬ್ಬಕಿದ ಏನಲ್ಲ. ಹ್ಮ್ ನೀ ಬಂದ್ಬಿಟ್ಲೆ ಏನ್ ಬಿಟ್ ಬಿಡ್ಬೇಕು ನೋಡು. ಹ್ಮ್ ಮಹಾರಾಜನ್ ಮೊಮ್ಮಗಳಿಕಿ ಬಂದ್ಬಿಟ್ಲೆ ಬಿಟ್ ಬಿಡ್ತೇವಿ ಕಲ್ ಬಾರೇ ವಜಲ್ ಜವ ಒಕ್ಕೋ ಬಾ ನೀನು ಯಾಡಾದ ವರಿ ಬಂತೇಳಿ. ನಾವು ಕರೆದಿರ್ದಿಲ್ಲ, ನೀನು ಕರೆದಿರ್ದಿಲ್ಲ. ಪಾಳೆ ಅಂದ್ಮೇಲೆ ಎಲ್ಲಾರ್ಗಿ ಪಾಳೆ. ನೀನ ಮೊದ್ಲು ಬಂದು ಇಲ್ಲೇ ಹಿಡ್ಕೊಂಡು ನಿಂತಿದ್ದೆ ಅಂದ್ರೆ ಕಲ್ಲು ನಮಗ್ ಬಿಡ್ತಿದ್ದೇನೆ? ಹ್ಮ್, ನೀನು ಬಿಡ್ತಿದ್ದಿಲ್ಲ. ನೀ ಹೆಂಗಲ್ಲ ನಾವು ಹಂಗ ಮತ್ತಿಲ್ಲಿ. ಈಕಿ ಹೊತ್ತಾಗಿ ಬಂದಾಳೀಗ ಮತ್ತೆ ಈಗ ಬೇರೆ ರೂಲ್ ಸಿಕ್ಕಿದೆ. ಈಗ ಬಂದಾಳಂತ ಬಿಟ್ಟು ಬಿಡ್ಬೇಕಂತ ಈಕಿದ. ಯಾಕ ನಾವು ಮೊದ್ಲು ಬಂದೇವಿ, ನಾವು ಒಕ್ಕೋತೇವಿ. ಮೊದ್ಲು ಯಾರು ಬರ್ತಾರಲ್ಲ ಅವ್ರ ಒಕ್ಕೋತಾರ. ನಿಂದಿರ್, ನಾವು ನಿಂತಿರ್ತೇವಿ ಇಲ್ಲ ಒಮ್ಮೆ. ನೀ ಮೊದ್ಲು ಬಂದಾಗ ಹಂಗ ಮತ್ತ ಎಲ್ಲಾರು ಹಂಗ. ನೀ ಮೊದ್ಲು ಬಂದ್ ಪಾಳೆ ಹಿಡ್ದಾಗ ಬಂದು ನಾವು ನಡಕ್ ಒಕ್ಕೋತೇವಂದ್ರ ಬಿಡ್ತೀಯನ ನಮಗ? ನೀನು ಬಿಡುದಿಲ್ಲ, ಮತ್ ನಾವು ಹಂಗ. ಹ್ಮ್ ಹೌದ್ ತಗೋರಿ. ಇಂತ ಕಾನೂನು ಮಾತಾಡಕ ಬರೋಬ್ಬರಿ ಅದಿ. ಒಕ್ಕೋ ಬಡ ಬಡ, ಮಾರಿ ನೋಡ್ಬೇಡ ನಿಂತ್ಕೊಂಡು ಬಡ ಬಡ ಒಕ್ಕೊಂಡು ಸೈಡಿಗೆ ಸರಿ, ಹಿಂದಿದ್ದಾರ್ಗೆ ಪಾಳೆ ಬಿಡು. ಆತಳು ಒಕ್ಕೋತಾನಿ. ನೀ ಮಾತಾಡ್ಸಿದ್ದಕ್ಕ ಮತ್ತೆ ನಾನು ಕಾನೂನು ಹೇಳಿದ್ದು. ನೀ ಕಾನೂನು ಹೇಳಕ್ ಬಂದಿಲ್ಲ ಅದಕ್ಕೆ ಹೇಳಿನಿ. ಮಾತಾಡ್ಸ್ಕೊಂತ ನಿಂತಿದ್ದಕ್ಕ ಮಾತಾಡಕತ್ತಿದ್ ನಾನು. ಇಲ್ಲ ಅಂದ್ರೆ ಬಡ ಬಡ ಒಕ್ಕೋತಿದ್ನ, ಇಷ್ಟೊತ್ತಿಗೆ ಇಟ್ಕೊಂಡು ಅರಿಬೇಕಿದ್ವು. ನಿನ್ ಸಂಬಂಧ ನಿಂತನ್ ನಾನು. ಆತ್ ತಗೋರಿ ಬಡ ಬಡ ಒಕ್ಕೋರಿ. ನೀವು ಹೋಗಿ ಮಠ ತೋಸರ ತೋಸ್ತನೆ ಅರ್ಬಿ ನಿಂದ್ರ ಬೇಡ ಹಂಗ ಮಾತಾಡ್ಕೊಂತ ಲಗು ಲಗು ಒಕ್ಕೊಂಡು ಕಲ್ ಬಿಟ್ಟು ಸೈಡ್ ಸರಿ ಇತ್ತಾಗ. ಸರಿತೇವಳ ನಾವು, ನಮ್ಗೇನ್ ಕೆಲಸ ಇಲ್ಲ. ಮನ್ಯಾಗ ರಗಡ್ ಹಾರೆ ಐತಿ, ಏನ್ ಕಲ್ ಹಿಡ್ಕೊಂಡ್ ಕುಂದ್ರಾಕ್ ಬಂದೇವೆ? ಅರಿಬ್ಯಾಗಿಂದ ಇಲ್ಲಿ ಯಾಕೆ ನಿಂದ್ರುನು? ಬಿಡಾಡ್ಯಾರ ಚಕ್ಕಡಗಟ್ಲೆ ಅರ್ಬಿ ತಂದು ಇಲ್ಲಿ ತೋಸ್ಕೊಂಡ್ ಕುಂತ ಬಿಡ್ತಾವ ನೋಡು. ಹಿಂದೆ ಕಲ್ಲು ಬಿಡ್ಲಂತ ಅವ ಕಲ್ಲು ಹಿಡ್ಕೊಂಡು ಇವಕ್ಕೆ ರೊಟ್ಟು ಅರಿಬಾಗು ಮಠ ಕುಂದ್ರಬೇಕು. ಇಲ್ಲಿ ಮಕ ಮಕ ನೋಡ್ಕೊಂತ ಲಘು ಲಘು ಹೋಗಿದ್ದಿಲ್ಲ ಬಿಡುದಿಲ್ಲ. ಒಂದ್ ಎರಡದಾವು ಬಡ ಬಡ ತಿಕ್ಕೊಂಡು ಹೊಕ್ಕನಂದ್ರ ಕಲ್ಲು ಬಿಡ ಅಂದ್ರ ಎಟ್ ನಾಟಕ ಮಾಡ್ತಾವ ನೋಡಿಕಿ ಸುನಂದಿ ಬಿಡಾಡಿ. ರತ್ನವಕ್ಕ ಮೊಟ್ಟೆ ಕೇಳಿದ್ನಲ್ಲಿವ ಮನ್ನಿ, ಕೊಟ್ ಕಳಿಸ್ತಾನ ಅಂದಿದ್ವ ಮನಿಗೆ, ಕೊಟ್ಟ ಕಳಿಸ್ಲಿಲ್ಲಲ್ಲ ನೀನು. ನಾನ ಕೊಟ್ ಕಳ್ತಾನ ಬಿಡ ಅಂದಿದ್ವ, ಅದಕ್ಕೆ ಕೊಟ್ ಕಳಿಸ್ತಾ ಬಿಡ ಅಂತೇಳಿ ನಾನು ಮನಿ ಕಡೆ ಬರ್ಲಿಲ್ವಾ. ಕೊಟ್ಟ ಕಳಿಸ್ಲಿಲ್ಲಲ್ಲ, ದಾರಿ ನೋಡಿನ್ವ ನಾ ಎರಡ್ ಮೂರ್ ದಿನ.
ಇವ ಎಲ್ಲಿ ಬಿಡ ಸುನಂದ, ನಮ್ಮ ಕೋಳಿ ತತ್ತಿನ ಹಾಕ್ವಲ್ದ್ ಬಿಡ. ಹ್ಞೂ ನಾಲ್ಕೈದು ದಿನ ಆತೀಗ, ದಿನಾ ಮುಂಜಾನ್ಯಾಗ ಹಾಕಿರ್ತಿತ್ವ, ಬಂದ್ ಬಂದ ನೋಡಿ ತೆಗೆದಿಡ್ತಿದ್ ನಾನು. ಯಾಕನ ನಾಲ್ಕೈದು ದಿನ ಆತು ತತ್ತಿನ ಹಾಕ್ವಲ್ದ. ಎರಡ್ ಕೋಳಿ ಇದ್ದುವ, ಒಂದು ಕೊಟ್ನಿವ ಅದನ್ನ. ಹ್ಞೂ ಸಣ್ಣ ಸಣ್ಣ ಮರಿ ಅದಾವ, ಅದು ದೊಡ್ಡದೊಂದು ಕೊಟ್ನೆ, ಇನ್ನೊಂದು ಐತ್ವ ಅದು ಹಾಕ್ತಿತ್ತು ಬಿಡು. ನಾನು ತೆಗೆದಿಟ್ಟು ನಿನಗೆ ಕೊಟ್ರಾತ್ ಬಿಡು ಹೇಳ ಸುನಂದ ಅಂತೇಳಿ ಅಂದಿದ್ನ್ಯಾ, ಮತ್ತದು ಹಾಕವಲ್ದೇವ. ನಾಲ್ಕೈದು ದಿನ ಆತ್ ನೋಡು, ಒಂದು ತತ್ತಿಲ್ಲ. ಏನಾಗೈತೆ ಏನ ಕೋಳಿಗೆ ತಿಳಿವಲ್ದ ಸುನಂದ. ದಿನಾ ಮುಂಜಾನೆದು ಹಾಕಿರ್ತಿತ್ವ. ಹ್ಞೂ ನಾನು ತೆಗೆದಿಡ್ತಿದ್ನ್ಯಾ ದಿನಾ ನೋಡ್ ಮುಂಜಾನೆಗ ನೋಡ್ತಾನಿ ಬಾಕಲ್ದಾಗ ಒಂದು ತತ್ತಿಲ್ ಬಿಡ ಇವ. ಏನಾಗೈತೆ ಏನೋ ಕೋಳಿಗೆ ತಿಳಿವಲ್ದು ನೋಡು.
ಹೌದನ ರತ್ನಕ್ಕ, ಏನಾಗೈತೆ ನಿನ್ ಕೋಳಿಗೆ? ಅಲ್ಲ ಮತ್ತೆ ದಿನ ಹಾಕ್ತಿತ್ತಂತಿ, ಇವತ್ ಈಗ ಯಾಕ ಹಾಕ್ವಲ್ದಂತಿ? ಮತ್ತೆ ಯಾರು ಕದ್ಯಾಕತ್ತಾರ ನೋಡು.
ಯಾರಿಗ್ ಗೊತ್ತ ಸುನಂದ ಏನಾಗತ್ತಂತೇಳಿ, ಯಾವ ಕದ್ಯಾಕತ್ತಾವ ಏನೋ ಅವ್ರ ಕೈ ಸೀಡ್ಲಿ ಏನಾಗೈತನವ ತತ್ತೆ ಸಿಗವಲ್ಲ ನೋಡು. ನಾಲ್ಕೈದು ದಿನದ ಹೊತ್ತಾತಂಗಾರ. ನೀ ಹೇಳ್ದಂಗ ಯಾವ್ಯಾಕರ ಕದ್ಯಾಕತ್ತಿರ್ಬೇಕ ಇವ ಬಿಡಾಡಿ, ಅದ್ರ ಕೈ ಸೇರ್ಲಿ ಅದ್ರ ಹೊಟ್ಟುರಿಲಿ ಯಾವ್ದೈತೆ ಏನೈತೆ. ನಾಲ್ಕೈದು ದಿನದ ಹೊತ್ತಾತೇವ, ಒಂದು ತತ್ತಿ ನೋಡಿಲ್ ನೋಡಂಗಾರ.
ಬಿಡಾಡಿ ರತ್ನಿ ಹೆಂಗ್ ಬೈತಾಳ ನೋಡ್ ನನ್ನ, ಕೈ ಸೇದ್ಲಿ ಹೊಟ್ಟುರಿಲಿ ಅಂತ. ಕಿದ ಕೈ ಸೇದ್ಲಿ ಕಿದ ಹೊಟ್ಟುರಿಲಿ. ಹೇಳಾಕ್ ಬರುದಿಲ್ಲ ಬಿಡವ, ಮತ್ತೆ ಯಾವ್ಯಾಕರ ಕದ್ಯಾತಿರ್ಬೇಕು. ಮತ್ ನಾಲ್ಕೈದು ದಿನದ ಹೊತ್ತಾತಂತಿ, ಅದ ಹೆಂಗ ಒಂದ್ ದಿನ ಬಿಡ್ಲಿ ಎರಡ್ ದಿನ ಬಿಡ್ಲಿ, ಮತ್ತೆ ದಿನ ಹಾಕ್ತಿತ್ತಂತಿ. ಹ್ಮ್ ಯಾವ್ಯಾಕರ ಕದ್ದಿದ್ರ ಹೇಳಾಕ್ ಬರುದಿಲ್ಲ ಮತ್ತ. ಹ್ಮ್ ಹೇಳಾಕ್ ಬರುದಿಲ್ಲ. ಈ ಬಿಡಾಡಿಗೆ ಎದಕ್ ಬೇಕನ? ಆಕಿ ಕೋಳಿ ಆಕಿ ತತ್ತಿ, ಆಕಿ ಏನಾರ ಮಾಡ್ತಾಳ, ಈಕಿಗೆ ಎದಕ್ ಬೇಕನ? ಯಾವ್ಯಾಕರ ಕದ್ಯಾತಿರ್ಬೇಕು ನೋಡಂತ. ಬಿಡಾಡ್ಯಾರ ಬೇರೆ ಕೆಲಸ ಇಲ್ಲ ಇವಕ್ಕ. ಹಾ ಅದೊಂದ ಮಾತಾಡ್ತಾವ ನೋಡ್ಬ್ರಿ. ಲಘು ಲಘು ಒಕ್ಕೋರೇವ ಅರ್ಬಿ, ಮಾತಾಡ್ಕೊಂತ ನಿಂತ್ರಲ್ಲ. ಹಾ ಇನ್ನ ಇಲ್ಲೇ ಪಾಳೆ ಹಚ್ಕೊಂಡ್ ನಿಂತೆ, ಮತ್ತೆ ಹಿಂದ್ಯಾರ ಏನ್ ಮಾಡ್ಬೇಕು? ನೀವ ಕಲ್ ಹಿಡ್ಕೊಂಡ್ ನಿಂತ್ರ ಬಡ ಬಡ ಒಕ್ಕೋರಿ. ಚಕಡ ಅರ್ಬಿ ತಂದ್ ಇಟ್ಕೊಂಡ್ ನಿಂತಿರಿ, ಮಾತಾಡ್ಕೊಂಡ್ ನಿಂತಿರಲ್ಲ ಮತ್ತೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.